ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನೋಡ್ರಿ, ನಮ್ಮ ಸಿದ್ದು ಜಸ್ಟ್ ಸ್ಕೂಲಿಂದ ಬಂದ, ಊಟ ಮಾಡಿ ಕುತ್ಕೊಂಡನ. ಆ್ಯಕ್ಚುಲಿ ನಿಮಗೆ ಒಂದು ಮೀಶೋದಾಗ ಆರ್ಡರ್ ಮಾಡಿದ್ವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿದ್ವಲ್ಲ, ಸೊ ಅದು ಇವತ್ತು ಮುಂಜಾನೆ ಬಂತು ನೋಡ್ರಿ. ಆ್ಯಕ್ಚುಲಿ ಇದು 4ನೇ ತಾರೀಕಿಗೆ ಬರಬೇಕಿತ್ತು, ಅದು ಆರ್ಡರ್ ಏನೋ ಕ್ಯಾನ್ಸಲ್ ಅಂತ ತೋರ್ಸಾಕತ್ತಿತ್ತು. ಮತ್ತು ನಾವು ರೀ ಬುಕ್ ಮಾಡಿದಾಗ 11ನೇ ತಾರೀಕು ಅಂತ ತೋರ್ಸಾಕತ್ತಿತ್ತು. ಹಿಂದಿನ ಬ್ಲಾಗ್ನ್ಯಾಗ ನಾವು ನಿಮ್ಗೆ ನಮ್ಮ ಸಿದ್ದುನು ಹೇಳಿದ್ದ, ಒಂದೆರಡು ಬುಕ್ ಮಾಡಿದ್ವನ, ಆರ್ಡರ್ ಮಾಡಿದ್ವಲ್ರಿ, ಅವನ್ನ ತೋರಿಸ್ದಾಗನ ಹೇಳಿದ್ವಿ 11ನೇ ತಾರೀಕಿಗೆ ಬಂದ್ರೆ ಇನ್ನು ಗಣಪತಿ ಹಬ್ಬಕ್ಕೆ ಆಕತಿ ಅಂತಂದು. ಬಟ್ ಇವತ್ತು ಮುಂಜಾನೆ ಬಂತು ನೋಡ್ರಿ ಅದು 7ನೇ ತಾರೀಕು. ಸೊ ಹೀಗಾಗಿ ಇವತ್ತಿನ ಈಗ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ನು ನಡೆಸಬೇಕು. ಸಂಜೆ ಮುಂದೆಲ್ಲ ಇನ್ನು ಮಂಟಪ ಅದು ರೆಡಿ ಮಾಡ್ಕೋಬೇಕಲ್ರಿ. ಜಸ್ಟ್ ನಾನು ಇವತ್ತು ಇದನ್ನು ನಿಮಗೆ ತೋರ್ಸೋದ್ರ ಮುಖಾಂತರ ವ್ಲಾಗ ಶುರು ಮಾಡಿ ನೋಡ್ರಿ. ತೋರಿಸ್ಬಿಡವಿ ಪಟ ಪಟ. ನೋಡ್ರಿ, ಹಬ್ಬಕ್ಕೆ ಕರೆಕ್ಟಾಗಿ ಬಂತು. ನಾ ಇನ್ನು ಗಣಪತಿ ಹಬ್ಬಕ್ಕನ ಬರ್ತೈತಿ ಅಂತ ಅಂದ್ಕೊಂಡಿದ್ದೆ. ಇವ್ನು ಬರೋ ತನಕ ತೆಗಿಯೋದು ಬೇಡ ಅಂತಂದು ಜಸ್ಟ್ ಹಂಗೆ ಓಪನ್ ಮಾಡಿ. ಹೆಂಗದಾವು? ಎಷ್ಟದಾವ ಟೋಟಲ್? ಎಷ್ಟದಾವು? ಐದು ಅದಾವ? ಎಷ್ಟದಾವ?
ಹಾಂ, ಐದು ಅದಾವ.
ಹಾಂ, ಟೋಟಲ್ ಐದು ಅದಾವ ನೋಡ್ರಿ.
ಇದಕ್ಕೆ ಕಟ್ ಮಾಡ್ಬೇಕು.
ಹಾಂ, ತುಂಬ ಕತ್ತಿರಿ ತಂದು ಕಟ್ ಮಾಡ್ತೇವೆ ನೋಡಿ. ಕತ್ತಿರಿ ತಂದು ಕಟ್ ಮಾಡೋದಂತ ಹೋಗು. ಚಲೋ ಅದಾವ ನೋಡು, ಚಲೋ ಅದಾವ್ರಿ. ಸಿಂಪಲ್ಲಾಗಿ ಕಟ್ ಮಾಡಿ ಜೋಡ್ಸು. ಹೆಂಗೈತೆ ನೋಡೋಣ, ಅವ್ರು ತೋರಿಸ್ದಂಗೆ ಐತೆ, ಏನೈತೆ?
ಎಲ್ಲಿಂದ ಕಟ್ ಮಾಡಲಿ?
ಇದು ಕಟ್ ಮಾಡಿ, ಇದು ಈ ದಾರ ಕಟ್ ಮಾಡಿದ್ದೆ.
ಇದು.
ಹ್ಞೂ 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 ಇಡೀ ಈಗ ಇದು ನಡುವ, ಇದು ಸೆಂಟ್ರಿಗೆ. ಆ ಕಡೆಗೊಂದು, ಈ ಕಡೆ ತ್ರೀ, ಅಂದ್ರೆ <clears throat> three ಇದೊಂದು. ಓಕೆ. ಹ್ಞೂ ಹಿಂಗೆ, ಅಚ್ಚಾ, ಹಿಂಗೆ. ಓಕೆ.
ಇದು ಮೂರು ಕೊಟ್ಟಾರ.
ಬಗು. ಹ್ಞೂ.
ಮೂರು.
ಓಕೆ, ಆ ಕಡೆ ಈ ಕಡೆಗೆ ಮೂರು, ಈ ಕಡೆಗೆ ಎರಡು, ನಡುವ ಒಂದು, ಹಿಂಗಿದೆ. ಹಿಂಗೆ ನೋಡ್ರಿ ಇದು. ಸೊ ಗಂಟೆ ಕೆಳಗೆ ಮಾಡು, ಗಂಟೆ ಕೆಳಗೆ ಮಾಡ. ಹಾಂ, ಇದೊಂದು ಇಡ ಇಲ್ಲಿ. ಓಕೆ.
ತಡಿ, ಇದು ಹಿಂಗೆ ಇರ್ಬೇಕಂದ್ರೆ.
ಹಾಂ, ಹಂಗಲ್ಲ ಗುಡ.
ಆರೆ ಹಿಂಗ ನೋಡುದು.
ಸನೈಯತೆ ಹಿಂಗೆ. ಹಾಂ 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 ಇವನ್ನೆರಡು ಅಲ್ಲ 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 ಅಲ್ಲ, ಇದು ಇವನ್ನೆರಡು ಇಲ್ಲಿಡು, ಅದು ಇದ್ರ ಪಕ್ಕಕ್ಕೆ ಇದನ್ನಿಡು. ಟೂ ದಿಲ್ಲಿಡು, ಇದು ಕರೆಕ್ಟ್ ಸೆಂಟ್ರಿಗೆ ಬರ್ಬೇಕಿದು. ಟೂ ದಿಲ್ಲಿಡು ಹಿಂಗೆ. ಅರೆ, ಗಂಟೆ ಕೆಳಗೆ ಮಾಡು. ಹಾಂ, ಅಸ. ಹಾಂ, ಠೇವ್ ಬರ. ಹಾಂ, ಹೆಂಗೆ ನೋಡಿ.
ಇಲ್ಲ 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 ಇಲ್ಲ.
ಹ್ಞೂನಪ್ಪಾಜಿ, ಇದು ಒಂದು ನಡುವಿನ ಲೇಯರ, ಒಂದು ಎರಡನೇ ಲೇಯರ, ಒಂದು ಇದು ಲೇಯರ್.
ತಡಿ.
ಅರೆ, ಕರೆಕ್ಟ್ ಇದೆ ಅದು.
ಅವನು ಸ್ವಸ್ತಿಕ್ ಮಾಡೋ ನೋಡ್ರಿ, ಬಾಕ್ಸ್ ಟೈಪ್. ಹಾಂ, ಟೀಕೆ. ಹ್ಞೂ, ಓಕೆ, ಡನ್. ಹಿಂಗೂ ಇಡ್ಬೋದು. ಹಾಂ, ಸೊ ಇದು ಒಂದು ಆರ್ಡ್ರ್ ಮಾಡಿದ್ವಿ ನೋಡ್ರಿ ಮೀಶೋ. 167 ಏನೋ ರೇಟ್ ಐತಿ ಇದಕ್ಕೆ. ಚೆನ್ನಾಗೈತಿ, ಪರವಾಗಿಲ್ಲ, ವರ್ತ್. ಅಂದ್ರೆ ನಾವು ಮತ್ತೆ ಎದಕ್ಕಾದ್ರೂ ಮತ್ತೇನಾದರೂ ಏ ಕಟ್ ಮಾಡಿ ಮತ್ತೆ ನೀನು ಬಿಡು ಗುಡ್ಡ. ಏನು ಕಟ್ ಮಾಡಿ ಬಿದ್ದೇ ಬಿಡ್ತೈತಿ. ನಮ್ಮ ಸಿದ್ದು ಭಾಳ ಡೇಂಜರ್ ಅದಾನ್ರಿ ಖರೆ ಹೇಳ್ಬೇಕಂದ್ರೆ. ನೀವು ಎಷ್ಟು ಇದು ಅದನಲ್ಲ ಅಷ್ಟು ಡೇಂಜರ್ ಅದ ನೀವು. ಅದನ್ನ ಕಟ್ ಮಾಡಿ ನಾ ಎಲ್ಲಿಂದ ಕಟ್ಲಿ? ಏ ಗುಡ್ಡು ಮಾರಸ್ ಖಾಯಿಲ್ತು.
ಕಟಿಂಗ್ ಮಾಡ್ತೀನಿ.
ಇನ್ನು ಬೆಳಗ್ಗೆ ನಾನೇನು ಯೋಗ ಕ್ಲಾಸಿಗೆ ಹೋಗಿದ್ನಲ್ರಿ, ಅಲ್ಲಿ ಒಂದಿಷ್ಟು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಹಂಗೆ ನಮ್ಮದು ಮಂಗಳಗೌರಿದು ಎಲ್ಲಿ ತನಕ ಪ್ರಾಕ್ಟೀಸ್ ಬಂದತಿ ಅಂತ ಅದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಇವೆಲ್ಲ ಕ್ಲಿಪ್ಸ್ ಬಂದು ನನ್ನ ಫ್ರೆಂಡ್ ಮೊಬೈಲ್ನಾಗನ ತೆಗೆದಿದ್ವಿ. ಸೊ ಹೀಗಾಗಿ ಅಕ್ಕಿ ಮತ್ತು ಗ್ರೂಪ್ನೇ ಹಾಕಿದ ಮೇಲೆ ಮತ್ತು ನಾನು ಇವತ್ತಿನ ಬ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಆ್ಯಕ್ಚುಲಿ ಇದು ಫ್ರೆಂಡ್ಶಿಪ್ ಡೇ ನಾವು ಸೆಲೆಬ್ರೇಷನ್ ಮಾಡಿದ್ದಿಲ್ಲ, ಹಂಗೆ ಒಂದಿಷ್ಟು ನಾವು ಶಾರ್ಟ್ ವಿಡಿಯೋಸನ್ನು ಶೂಟ್ ಮಾಡ್ಕೊಂಡಿದ್ವಿ ಬೆಳಗ್ಗೆ. ಹೀಗಾಗಿ ಎಲ್ಲರಿಗೂ ಬ್ಲ್ಯಾಕ್ ಪ್ಯಾಂಟು ಮತ್ತು ಬ್ಲ್ಯಾಕ್ ಟೀ ಶರ್ಟು, ನಮ್ಮ ಯೋಗ ಟೀ ಶರ್ಟನ್ನು ಇರ್ತೈತಿ. ಸೊ ಅದನ್ನೆಲ್ಲ ವೇರ್ ಮಾಡೋಕೆ ಹೇಳಿದ್ವಿ. ಸೊ ಎಲ್ಲರೂ ಬಂದಿದ್ವಿ ಬೆಳಗ್ಗೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಯೋಗ ಮಾಡಿ ಮತ್ತೆಲ್ಲ ನಮ್ಮದು ಇನ್ಸ್ಟಾಗ್ರಾಮ್ದು ಒಂದು ಪೇಜ್ ಐತಿ ನಮ್ಮದು. ಸೊ ಹೀಗಾಗಿ ಅದರೊಳಗೆಲ್ಲ ಒಂದಿಷ್ಟು ಶಾರ್ಟ್ ವಿಡಿಯೋಸ್ ಅವು ಇವೆಲ್ಲ ಶೇರ್ ಮಾಡಿಕೊಂಡು ಸಿಂಪಲ್ಲಾಗಿ ಒಂದು ಫ್ರೆಂಡ್ಶಿಪ್ ಡೇನ ಮತ್ತು ನಾವು ಕ್ಲಾಸ್ನಾಗ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಅದ್ರ ಜೊತೆಗೆ ನಾವು ಒಂದಿಷ್ಟು ರೀಲು ಶೂಟ್ ಮಾಡ್ಕೊಂಡು ನೋಡ್ರಿ. ಹಿಂದಿನ ವ್ಲಾಗ್ನಾಗ ನಾವೇನು ಹೊರಗೆ ಹೋಗಿದ್ವಲ್ಲ, ಸೊ ಒಂದು ಏಳೆಂಟು ಮಂದಿ ಅಷ್ಟೇ ಹೋಗಿದ್ವಲ್ಲ. ಸೊ ಅದಾದಮೇಲೆ ಕ್ಲಾಸ್ನಾಗ ಎಲ್ಲರ ಜೊತೆಗೆ ನಾವು ಮತ್ತೆ ಇವತ್ತು ಸೆಲೆಬ್ರೇಷನ್ ಮತ್ತು ಒಂದಿಷ್ಟು ಶಾರ್ಟ್ ವಿಡಿಯೋ ಶೂಟಿಂಗು ಅದೆಲ್ಲ ಇಟ್ಟಿದ್ವಿ. ಸೊ ಅದು ತುಂಬ ಚೆನ್ನಾಗಿ ಅನ್ನಿಸ್ತು ಖರೆ ಹೇಳ್ಬೇಕಂದ್ರೆ. ಡಿಫ್ರೆಂಟಾಗಿ ಒಂಥರ ಸೆಲೆಬ್ರೇಷನ್ನ ಮಾಡಿದ್ವಿ. ಸೊ ಮ್ಯಾಮ್ ಎಲ್ಲರಿಗೆ ಸರ್ಪ್ರೈಸಾಗಿ ಬ್ಯಾಂಡು ಅವನ್ನೆಲ್ಲ ತೊಗೊಂಡು ಬಂದಿದ್ರು. ಸೊ ಅವನ್ನೆಲ್ಲ ಫಸ್ಟ್ ಎಲ್ಲ ಯೋಗ ಮುಗಿಸ್ಕೊಂಡು ಆಮೇಲೆ ಮತ್ತು ಇವನ್ನೆಲ್ಲ ಮಾಡಿ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ಮತ್ತೆಲ್ಲ ಒಬ್ರಿಗೊಬ್ರು ಬ್ಯಾಂಡ್ ಮತ್ತು ಟೇಪು ರಿಬ್ಬನ್ ಅವೆಲ್ಲ ತೊಗೊಂಬಂದಿದ್ವಿ, ಫ್ರೆಂಡ್ಶಿಪ್ ಬ್ಯಾಂಡ್. ಸೊ ಅದನ್ನೆಲ್ಲ ಇದನ್ನು ಮಾಡಿಕೊಂಡು ಸೆಲೆಬ್ರೇಷನ್ ಮಾಡಿ ಮಸ್ತಾಗಿ ಎಂಜಾಯ್ ಮಾಡಿದ್ವಿ ನೋಡ್ರಿ. ಅದ್ರ ಜೊತೆಗೆ ಯೋಗ ಕ್ಲಾಸೂ ಆಯ್ತು. ಸೊ ಹೀಗಾಗಿ ಸಣ್ಣ ಪುಟ್ಟ ನಾವು ಸೆಲೆಬ್ರೇಷನ್ನ ಕ್ಲಾಸ್ನಾಗ ಮಾಡೇ ಮಾಡ್ತೀವಿ. ಒಂದು ಅರ್ಧ ಮುಕ್ಕಾಲು ಗಂಟೆ ನಮಗೋಸ್ಕರ ನಾವು ಟೈಮು ತೆಗೆದೇ ತೆಗಿತೀವಿ. ಸೊ ಇದೆಲ್ಲ ವರಮಹಾಲಕ್ಷ್ಮಿ ಹಿಂದಿನ ದಿನನ ಗಡ್ಬಡಾಗಿತ್ತು ನೋಡ್ರಿ. ಎಷ್ಟು ಕ್ಲಾಸ್ನಾಗೂ ಇದೆಲ್ಲ ಇಟ್ಕೊಂಡಿದ್ವಿ. ಮತ್ತು ನನ್ನ ಮನ್ಯಾಗ ಇಷ್ಟು ಕೆಲಸ ಅಂದ್ರೆ ಕೆಲಸ ಇತ್ತು ಖರೆ ಹೇಳ್ಬೇಕಂದ್ರೆ. ಸೊ ಇದಾದಮೇಲೆ ಬೆಳಗ್ಗೆ ನಾವು ಕೆಲಸ ಮುಗಿಸ್ಕೊಂಡ್ಮೇಲೆ ಮತ್ತೆ ನಾವು 12:30ಗೆ ಪ್ರಾಕ್ಟೀಸ್ ಮಾಡಿದ್ರಾತು ಅಂತಂದು ಹೇಳಿ ಮಾತಾಡ್ಕೊಂಡಿದ್ವಿ. ಅದು ಅಲ್ಲ, ಇದು ಜಸ್ಟ್ ಬೆಳಗ್ಗೆ ನಾವು 9ರಿಂದ 10 ಗಂಟೆಗೆ ಕ್ಲಾಸಿಗೆ ಹೋಗಿ ಬಂದ್ವಿ. ಬಂದಮೇಲೆ ಮತ್ತೆ ಮಧ್ಯಾಹ್ನದೆಲ್ಲ ಸ್ವಲ್ಪ ಉಳ್ದಿದ್ದೆಲ್ಲ ಕೆಲಸ ಮಾಡಿಕೊಂಡು ಮತ್ತೆ ನಾವು ಪ್ರಾಕ್ಟೀಸ್ಗೆ ಹೋಗಿದ್ವಿ. ಸೊ ಈಗ ನೋಡ್ರಿ ಪ್ರಾಕ್ಟೀಸ್ ಎಲ್ಲಿಗೆ ಬಂದತಿ ಅಂತ ಅದನ್ನು ಶೇರ್ ಮಾಡ್ಕೊಳಕತ್ತೀನಿ. ಈ ಕ್ಲಿಪ್ಸನ್ನು ನಾನು ತೊಗೊಂಡಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಎಲ್ಲರೂ ಪ್ರಾಕ್ಟೀಸ್ ಮಾಡಾಕತ್ತಿದ್ರು.
ಸೊ ಹೀಗಾಗಿ ಚಲೋ ಅನ್ಸಾಕತ್ತಿತ್ತು. ಮತ್ತು ಜಾಸ್ತಿನೂ ಒಂದು ಸ್ವಲ್ಪ ಮತ್ತು ಪ್ರಾಕ್ಟೀಸೂ ಮಾಡಿದ್ವಿ. ಮತ್ತು ಒಂದು 3-4 ನಿಮಿಷದ್ದು ಆ್ಯಕ್ಚುಲಿ ಹಾಡು ಐತೆ ಅದು. ಸೊ ಹೀಗಾಗಿ ಅದಕ್ಕೆಲ್ಲ ಸ್ಟೆಪ್ ಕುಂದರ್ಸ್ಬೇಕಲ್ರಿ. ಅದನ್ನು ನಾವು ಇನ್ನು ಗ್ರೂಪಾಗಿ ನಾಲ್ಕು ನಾಲ್ಕು ಜನದ ಗ್ರೂಪ್ ಮಾಡಿಕೊಂಡು, ಸೊ ಎಲ್ಲ ನಾವು ಪ್ರಾಕ್ಟೀಸ್ ಮಾಡಾಕತ್ತೀವಿ. ನಮ್ಮ ಯೋಗ ಕ್ಲಾಸ್ನೊಳಗನ ಹಾಲು ದೊಡ್ಡದೈತ್ರಿ ಅಲ್ಲಿ. ಆಮೇಲೆ ಮತ್ತು ಪ್ರಾಕ್ಟೀಸ್ ಮಾಡೋಕ್ಕೂ ಅನುಕೂಲ ಆಕತಿ. ಮತ್ತು 12:30 ಅಂತಂದ್ರೆ ಸ್ವಲ್ಪ ಹೆಣ್ಮಕ್ಳೆಲ್ಲ ಫ್ರೀ ಆಕಾರಲ್ರಿ, ಕೆಲಸ ಅದು ಮುಗಿಸ್ಕೊಂಡು. ಹೀಗಾಗಿ 12:30ರಿಂದ 1:30 ತನಕ ಹಿಂಗೆ ನಾವು ನಮ್ಗೆ ಟೈಮು ಯಾವಾಗ ಮ್ಯಾನೇಜ್ ಆಕತ್ತಲ್ಲ ಅದನ್ನು ನೋಡಿಕೊಂಡು ನಾವೆಲ್ಲರೂ ಪ್ರಾಕ್ಟೀಸ್ ಮಾಡಾಕತ್ತೀವಿ. ಸೊ ಈಗ ಇಷ್ಟು ಪ್ರಾಕ್ಟೀಸ್ ನಡ್ದೈತೆ ನೋಡ್ರಿ. ಇನ್ನು ಇಷ್ಟು ನಾವು ಮತ್ತು ಕಲಿಯಾಕತ್ತೀವಿ, ಆ್ಯಡ್ ಮಾಡೀವಿ. ಸೊ ಸ್ವಲ್ಪ ಫಾಸ್ಟ್ ಐತಿ ಹಾಡು ಖರೆ ಹೇಳ್ಬೇಕಂದ್ರೆ. ಮರಾಠಿ ಹಾಡ್ರಿ ಇದು, ಹೀಗಾಗಿ ಕಾಪಿರೈಟ್ ಅವೆಲ್ಲ ಬರ್ತತಿ ಅಂತ ನಾನು ವಾಯ್ಸ್ ಕೊಡಕತ್ತೀನಿ. ಇನ್ನು ನಾವು ಶೂಟ್ ಇದ್ದ ದಿನ ಅಂತೂ ನಾನು ಸಣ್ಣ ಸಣ್ಣ ಶಾರ್ಟ್ ವಿಡಿಯೋಸನ್ನು ಖಂಡಿತ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋತೀನಿ. ಮತ್ತು ಯಾವಾಗ ಶೂಟಿಂಗ್ ಎಲ್ಲ ಇಡ್ತೀವಿ, ಫೋಟೋಗ್ರಾಫರು ಎಲ್ಲ ಕರೆಸ್ಬೇಕು ಅಂತ ಮಾಡೀವಿ. ಆ್ಯಕ್ಚುಲಿ ಇದು ಶ್ರಾವಣ ಮಾಸದಾಗ ಚೆನ್ನಾಗಿ ಅನಿಸುತ್ತೆ ಈ ಕಡೆಗೆ ಮಂಗಳಗೌರಿ ಕಾರ್ಯಕ್ರಮ ಮಾಡೋದು. ಮತ್ತು ಇಲ್ಲೇ ಹಿಂಗೆ ಕೆಲವೊಂದು ಕಡೆಗೆ ಸ್ಪರ್ಧೆ ಅವು ಇವು ಎಲ್ಲ ಇರ್ತಾವ್ರಿ ಇಲ್ಲಿ. ಸೊ ಅದನ್ನು ಎಲ್ಲ ಅನುಕೂಲ ಆಕತಿ. ಒಂದೆರಡು ನಾವು ಟೀಮ್ ಮಾಡ್ಕೊಂಡ್ರಾತು, ಒಂದು ಗ್ರೂಪ್ ಮಾಡಿದ್ರಾತು ಅಂತಂದು ಐಡಿಯಾ ಮಾಡ್ಕೊಂಡು ನಾವು ಇದನ್ನೆಲ್ಲ ಕಲಿಯಾಕತ್ತೀವಿ. ಸೊ ಆಲ್ಮೋಸ್ಟ್ ಒಂದು 80% ನಮ್ದು ಪ್ರಾಕ್ಟೀಸ್ ಆಗೈತೆ ನೋಡ್ರಿ. ಇನ್ನು ಅದಾದಮೇಲೆ ಮತ್ತೆ ನಾನು ಸಂಜೆ ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಎಲ್ಲರೂ ಊಟನ ಜಲ್ದಿನ ಮುಗಿಸ್ಕೊಂಡ್ವಿ. ಇನ್ನು ನನಗೆ ಸ್ಟೇಜ್ ವರಮಹಾಲಕ್ಷ್ಮಿದೇನು ಸ್ಟೇಜ್ ಮಾಡ್ಕೋತೀನಲ್ಲ ಸಿಂಪಲ್ಲಾಗಿ ಒಂದು ಸಣ್ಣದು, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಸೊ ಅದನ್ನೆಲ್ಲ ನಾನು ಒಬ್ಬಾಕೆ ರಾತ್ರಿ ಎಲ್ಲ 10 ಗಂಟೆ, 11, 10 ಗಂಟೆಗೆ ಶುರು ಮಾಡಿದ್ದು ನೋಡ್ರಿ. 9:30, 10 ಗಂಟೆ ಆಗಿತ್ತು. ಸೊ ಇಷ್ಟೆಲ್ಲ ಸೀರೆ ಉಡಿಸಿ, ಆಮೇಲೆ ಹಿಂದೆಲ್ಲ ಒಂದು ಬ್ಯಾಕ್ಗ್ರೌಂಡ ರೆಡಿ ಮಾಡಿಕೊಂಡು, ಟೇಬಲ್ ಟಿಪಾಯ್ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡಿನಿ. ಇನ್ನು ಇದು ಒಂದು ನಾನು ಈ ವರ್ಷ ಹೊಸ ತೊಗೊಂಡೆ ನೋಡ್ರಿ, ಬಾಳೆಕಾಯಿ ಸ್ಟ್ಯಾಂಡು. ಆ್ಯಕ್ಚುಲಿ ನನ್ನ ಹತ್ರ ಎರಡು ಇದ್ವು, ಮತ್ತು ಸ್ಟೀಲದು ತೊಗೊಂಡಿನಿ, ನಾಲ್ಕು ತೊಗೊಂಡಿನಿ. ಸೊ ಈ ವರ್ಷ ಮತ್ತೆ ಇದು ಒಂದು ಆ್ಯಡ್ ಮಾಡೀನಿ ನೋಡ್ರಿ. ಸೊ ಈಗ ರಾತ್ರಿ ಎಲ್ಲ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಉಳಿದಿದ್ದೆಲ್ಲ ರೆಡಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಫಸ್ಟ್ ನಾನು ಬಿಂದಿಗೆ ಸೀರೆ ಉಡಿಸ್ಕೊಂಬಿಟ್ಟೆ ಅಂತಂದ್ರೆ ಅದು ಒಂದು ದೊಡ್ಡ ಕೆಲಸ ಆದಂಗೆ ನೋಡ್ರಿ ರಾತ್ರಿ. ಯಾಕಂದ್ರೆ ಬೆಳಗ್ಗೆ ಮಾಡೋ ಕೆಲಸ ಅಲ್ಲಲ್ರಿ, ಆಮೇಲೆ ಗಡ್ಬಡ್ ಗಡ್ಬಡನೂ ಆಗ್ಬಿಡ್ತೈತಿ ಹಿಂಗಾಗಿ. ಸೊ ಇದು ಇವತ್ತಿನ ವ್ಲಾಗ್ ನೋಡ್ರಿ, ವರಮಹಾಲಕ್ಷ್ಮಿ ಹಿಂದಿನ ದಿನದ ನನ್ನ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅಂತ. ಹೋಪ್ ಸೊ ನಿಮಗೂ ಇಷ್ಟ ಆಗೈತಿ ಅನ್ಕೊಂಡಿನಿ. ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.